ಒಂದಲ್ಲ ಒಂದು ಆಯುಧಗಳು ರಾಜ್ಯ ಬಿಜೆಪಿ ನಾಯಕರ ಕೈಗೆ ಸಿಗ್ತಿವೆ. ಈ ಹಿಂದೆ ಪಾಕಿಸ್ತಾನ್ ಜಿಂದಾಬಾದ್ ಕೂಗಿದ ವಿಷಯವನ್ನ ಇಟ್ಕೊಂಡು ಸರ್ಕಾರವನ್ನ ಮುಜುಗರಕ್ಕೆ ಸಿಕ್ಕಿತ್ತು, ಅಂದರೆ ಸಿಕ್ಸಿತ್ತು. ಸೊ ಈಗ ವಿಪಕ್ಷ ಇದೀಗ ಲೋಕಸಮರದ ಸನ್ನಿಹದಲ್ಲಿ ಮತ್ತೊಂದು ಪ್ರಬಲ ಅಸ್ತ್ರ ಕಮಲ ನಾಯಕರಿಗೆ ಸಿಕ್ಕಿದೆ. ನಿನ್ನೆ ನಡೆದ ರಾಮಭಕ್ತರ ಹಲ್ಲೆ ಪ್ರಕರಣಕ್ಕೆ ಇದೀಗ ನಿಗಿ ನಿಗಿ ಕೆಂಡವಾಗಿರುವಂಥ ಬಿಜೆಪಿ ಸರ್ಕಾರದ ವಿರುದ್ಧ ಈಗ ಹರಿಹಾಯ್ತಿದ್ದಾರೆ. ಅದರ ಒಂದು ವರದಿ ನಿಮ್ಮ ಮುಂದೆ.
ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್ ಓನ್ಲಿ ಅಲ್ಲ.
ಏನಕ್ಕೆ?
ಒಬ್ಬರ್.
ಏನಕ್ಕೆ?
ಏನಕ್ಕೆ?
ಜೈ ಶ್ರೀರಾಮ್ ಅಂದಿದ್ದಕ್ಕೆ ಯುವಕರ ಮೇಲೆ ಹಲ್ಲೆ ಪ್ರಕರಣ. ಲೋಕಸಮರದ ಹೊತ್ತಲ್ಲೇ ಕಮಲಕ್ಕೆ ಸಿಕ್ತು ಮತ್ತೊಂದು ಅಸ್ತ್ರ. ಆರೋಪಿಗಳ ವಿರುದ್ಧ ಕಠಿಣ ಕ್ರಮಕ್ಕೆ ಕೇಸರಿ ಬ್ರಿಗೇಡ್ ಪಟ್ಟು. ಹೌದು, ರಾಮನವಮಿಯದಂದೇ ಮೂವರು ಮುಸ್ಲಿಂ ಯುವಕರಿಂದ ರಾಮಭಕ್ತರ ಮೇಲೆ ಹಲ್ಲೆ ನಡೆಸಿದ ಪ್ರಕರಣ ಇದೀಗ ರಾಜಕೀಯ ತಿರುವು ಪಡೆದುಕೊಂಡಿದೆ. ಲೋಕಸಮರದ ಹೊತ್ತಲ್ಲೇ ಕಮಲ ಪಡೆಗೆ ಮತ್ತೊಂದು ಅಸ್ತ್ರ ಸಿಕ್ಕಿದ್ದು ಸರ್ಕಾರದ ವಿರುದ್ಧ ನಿಗಿ ನಿಗಿ ಕೆಂಡ ಕಾರ್ತಿದೆ. ಇನ್ನು ಸರ್ಕಾರದ ವಿರುದ್ಧ ಕಿಡಿಕಾರಿದ ವಿಪಕ್ಷ ನಾಯಕ ಆರ್ ಅಶೋಕ್, ಸಿದ್ದರಾಮಯ್ಯ ಸಿಎಂ ಆದ ನಂತರ ರಾಜ್ಯದಲ್ಲಿ ಆತಂಕಕಾರಿ ಘಟನೆಗಳು ಹೆಚ್ಚಾಗಿ ನಡೀತಿವೆ. ನಿನ್ನೆ ವಿದ್ಯಾರಣ್ಯಪುರದಲ್ಲಿ ನಡೆದ ಘಟನೆ ನಾವು ಕರ್ನಾಟಕದಲ್ಲಿ ಇದ್ದೀವಾ ಅಥವಾ ಪಾಕ್ನಲ್ಲಿ ಇದ್ದೀವಾ ಅಂತ ಅನುಮಾನ ಬರ್ತಿದೆ. ನಾವು ಬೀದಿಗೆ ಇಳಿಯಬಾರದು ಅಂದ್ರೆ ಇಂತಹ ಕ್ರಿಮಿಗಳನ್ನ ಮಟ್ಟ ಹಾಕಿ ಬಿರಿಯಾನಿ ಕೊಡೋದನ್ನ ಬಿಟ್ಟು ಗುಂಡಾ ಆಕ್ಟ್ ಹಾಗೂ ದೇಶದ್ರೋಹದ ಕೇಸ್ ಹಾಕಿ ಅಂತ ಆಗ್ರಹ ಮಾಡಿದ್ದಾರೆ.
ಈಗ ವಿದ್ಯಾರಣ್ಯಪುರ ನಡೆದಂಥ ಘಟನೆ ಈಗಾಗಲೇ ನಮ್ಮ ಬಿಜೆಪಿ ಕಾರ್ಯಕರ್ತರು ಎ ರವಿ ಅವರ ನೇತೃತ್ವದಲ್ಲಿ ಇವತ್ತು ಬೆಳಗ್ಗೆನೂ ಕೂಡ ಪ್ರೊಟೆಸ್ಟ್ ಮಾಡಿದ್ದಾರೆ. ಗುಂಡಾಗೆ ಆಕ್ಟ್ ಹಾಕಬೇಕು ಅಂತ ಒತ್ತಡ ತಂದಿದ್ದಾರೆ. ನಂಗೊಂದ್ಸರ ಕಾಂಗ್ರೆಸ್ ಅವ್ರಿಗೆ ದಮ್ಮಿದ್ರೆ ಈಗ ಇಲ್ಲ, ಇದೊಂದು ಘಟನೆ ಸುಮ್ಮನೆ ಸಣ್ಣ ಇನ್ಸಿಡೆಂಟು ಅಂತ ಕಾಂಗ್ರೆಸ್ ಅವರು ಇನ್ನು ಸ್ಟೇಟ್ಮೆಂಟ್ ಕೊಡೋಕೆ ಶುರು ಆಗ್ತಾರೆ. ಬಿಜೆಪಿ ಅವರು ಇದನ್ನು ವೈಭವೀಕರಿಸ್ತಾರೆ. ನಾವು ಆಗಲ್ಲ, ನೀವು ಇಮಿಡಿಯೇಟಾಗಿ ಗುಂಡ ಆಕ್ಟ್ ಹಾಕ್ಬಿಡಿ, ನಾವು ಇದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಇಮಿಡಿಯೇಟಾಗಿ ಗುಂಡ ಆಕ್ಟ್ ಹಾಕಿ ದೇಶದ್ರೋಹದ ಕೇಸ್ ಹಾಕಿ ಅವ್ರ ಮೇಲೆ. ನೀವು ಏನಾದರೂ ಮಾಡಿಲ್ಲ ಅಂದರೆ ಇದನ್ನು ಇಲ್ಲಿಗೆ ನಾವು ಬಿಡಲ್ಲ, ಇದನ್ನು ಬೀದಿಗಿಳಿದು ನಾವು ಹೋರಾಟವನ್ನು ನಾವು ಮಾಡ್ತೀರಿ. ಕೂಡಲೇ ನೀವು ಇದರ ಬಗ್ಗೆ ನಿಷ್ಪಕ್ಷವಾದಂಥ ತನಿಖೆ ಆಗಬೇಕು. ಪೊಲೀಸರಿಗೂ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ಥರದ ವಿಚಾರಗಳು ಈ ಸರ್ಕಾರ ಭಾಳ ದಿನ ಉಳಿಯಲ್ಲ. ಸರ್ಕಾರದ ಬಗ್ಗೆ ಜನ ತಿರಸ್ಕಾರ ಬಂದ್ಬಿಟ್ಟಿದೆ.
ಇನ್ನು ಈ ಬಗ್ಗೆ ಮಾಜಿ ಡಿಸಿಎಂ ಅಶ್ವತ್ಥ ನಾರಾಯಣ್ ತೀವ್ರ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇದೊಂದು ಹಿಂದೂ ವಿರೋಧಿ ಸರ್ಕಾರ. ನಾವು ನಮ್ಮ ರಾಷ್ಟ್ರದಲ್ಲಿ ಇದ್ದೇವೋ ಅಥವಾ ಪಾಕಿಸ್ತಾನದಲ್ಲಿ ಇದ್ದೇವೋ ಅನ್ನೋದು ಗೊತ್ತಾಗ್ತಿಲ್ಲ. ಈ ಸರ್ಕಾರದ ಕುಮ್ಮಕ್ಕು ಇದಕ್ಕೆಲ್ಲ ಕಾರಣ. ಹೀಗಾಗಿ ಈ ಸರ್ಕಾರ ಕೂಡಲೇ ವಜಾ ಆಗ್ಬೇಕು ಅಂತ ಕಿಡಿಕಾರಿದ್ರು.
ಇದರಿಂದ ಯಾರಿದ್ದಾರೆ, ಯಾರು ಚುನಾವಣೆ ಸಮಯದಲ್ಲಿ ಹೇಳ್ಕೊಟ್ರು, ಯಾತಕ್ಕಾಗಿ ಇದು ಮಾಡಿದ್ರು? ಇಷ್ಟು ದಿನ ಇಲ್ಲಿದ್ದು ತಿರ್ಗಾ ಬಹಳ ದಿನ ಆಗಿತ್ತು ನಿಂತೋಗಿ, ತಿರ್ಗಾ ಮತ್ತೆ ಶುರುವಾಗಿದೆ. ಆ ವಿನಾಯಕೋತ್ಸವದಲ್ಲೇ ಏನು ಮಾಡಲಿಲ್ಲ ಅವರು. ಇಂಥ ಸಮಯದಲ್ಲಿ ಇವಾಗ ಶುರು ಮಾಡಿದ್ದಾರೆ ಅಂದ್ರೆ.
ಇವತ್ತಿನ ದಿವಸ ವಿದ್ಯಾರಣ್ಯಪುರ ಸ್ಟೇಷನಲ್ಲಿ ಒಂದು 295A, 298, 324, 326, 506 ಮತ್ತು ರೈಟಿಂಗ್ ಕೇಸಸ್ ಸೇರಿ ಒಂದು FIR register ಆಗಿದೆ. ಈ ಕೇಸ್ನಲ್ಲಿ ಮೂರು ಜನ ಒಂದು ಕಮ್ಯುನಿಟಿಗೆ ಸೇರಿದವರು. ಅವರು ಕಾರ್ನಲ್ಲಿ ಹೋಗೋ ಸಮಯದಲ್ಲಿ ಜೈ ಶ್ರೀರಾಮ್ ಅಂತ ಹೇಳಿಬಿಟ್ಟು ಒಂದು ಬಾವುಟ ಕಿಟಕಿಯಿಂದ ಆಚೆ ಮಾಡಿದ್ದಾರೆ. ಆ ಸಮಯದಲ್ಲಿ ಇಬ್ಬರು ಜನ ಬೈಕ್ನಲ್ಲಿ ಬಂದ್ಬಿಟ್ಟು ಅವ್ರಿಗೆ ಅಡ್ಡ ಹಾಕ್ಬಿಟ್ಟು, ನೀವು ಜೈ ಶ್ರೀರಾಮ್ ಯಾಕೆ ಕೂಗ್ತಾ ಇದ್ದೀರಾ, ನೀವು ಕೂಗಬಾರ್ದು, ನೀವು ಓನ್ಲಿ ಅಲ್ಲಾಹು ಅಕ್ಬರ್ ಅಂತ ಹೇಳಬೇಕು ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಜಗಳ ತೆಗೆದಿದ್ದಾರೆ. ಆ ಜಗಳ ತೆಗೆದ ನಂತರ ಇವ್ರು ಕಾರಿಂದ ಇಳಿದಾಗ ಅವ್ರು ಓಡೋಗಿದ್ದಾರೆ. ಮತ್ತೆ ಇನ್ನ ಮೂರು ಜನ ಜೊತೆ ಬಂದ್ಬಿಟ್ಟು ಐದು ಜನ ಸೇರಿ ಇವ್ರಿಗೆ ಅಸಾಲ್ಟ್ ಮಾಡಿದ್ದಾರೆ. ಅಸಾಲ್ಟ್ ಮಾಡೋದ್ರಿಂದ ಒಬ್ಬರಿಗೆ ಮೂಗು ಸ್ವಲ್ಪ ಇದು ಇಂಜುರಿ ಆಗಿದೆ. ಸೊ ಆ ಬೇಸಿಸ್ ಮೇಲೆ ನಾವೀಗ FIR register ಮಾಡಿದ್ವಿ.
ಇನ್ನು ಈ ವಿಚಾರದ ಬಗ್ಗೆ ಕಾಂಗ್ರೆಸ್ ಮಹಾನಾಯಕರು ತುಟಿ ಬಿಚ್ಚುತ್ತಿಲ್ಲ. ಯಾರು ಈ ಬಗ್ಗೆ ಮಾತನಾಡದೆ ಜಾರಿಕೊಂಡಿದ್ದಾರೆ. ಚುನಾವಣಾ ಸಂದರ್ಭದಲ್ಲಿ ಈ ಬಗ್ಗೆ ಮಾತನಾಡಿದ್ರೆ ಡ್ಯಾಮೇಜ್ ಆಗಬಹುದು ಅಂತ ಯಾರು ಮಾತನಾಡದೆ ಮೌನ ವಹಿಸಿದ್ದಾರೆ. ಆದ್ರೆ ಈ ಬಗ್ಗೆ ಪ್ರಿಯಾಂಕ್ ಖರ್ಗೆ ಮಾತ್ರ ಪ್ರತಿಕ್ರಿಯಿಸಿದ್ದು, ನಾವು ಇದೀಗ ತುಂಬಾ ಅಪಾಯದ ಪರಿಸ್ಥಿತಿಯಲ್ಲಿದ್ದೇವೆ. ಈಗ ಹಬ್ಬಗಳನ್ನ ಸಹ 144 ಸೆಕ್ಷನ್ ಹಾಕಿಕೊಂಡು ಮಾಡುವಂತಹ ಪರಿಸ್ಥಿತಿಗೆ ಬಂದಿದೆ ಅಂತ ಹೇಳಿದ್ದಾರೆ.
ಎಲ್ಲ ಧರ್ಮದಲ್ಲೂ ಕೆಲವು ಜನ ಇದ್ದೇ ಇರ್ತಾರೆ. ಹೀಗೆ ಶಾಂತಿ ಕದಲಕ್ಕೆ ಅಥವಾ ಅವ್ರದೇ ಧರ್ಮ ಶ್ರೇಷ್ಠ ಅನ್ನೋರು ಇರ್ತಾರೆ. ನಿಮ್ಮ ಹಬ್ಬಗಳಿದ್ರು ಅವರೇ ಹಬ್ಬಗಳು ನಾವು 144 ಸೆಕ್ಷನ್ ಅಂಡರ್ ಸೆಲೆಬ್ರೇಟ್ ಮಾಡ್ಬೇಕಾಗುವಂತ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಬಂದಿದೆ. ಮುಂಚೆ ಹಿಂಗೆ ಇರ್ತಾ ಇತ್ತಾ? ಎಲ್ಲರೂ ಜೈ ಶ್ರೀರಾಮ್ ಅನ್ಕೊಂಡು ಬೀದಿಗಳಲ್ಲಿ ಹೋಗ್ತಾದ್ರೆ ಎಲ್ಲರೂ ಜೈ ಶ್ರೀರಾಮ್ ಅಂತ ಇದ್ರು. ಎಲ್ಲರೂ ಯಾರಾದ್ರೂ ದೇವ್ರ ಹೆಸರು ಹೇಳ್ಕೊಂಡು ಈಗ ಮೊಹರಂ ಟೈಮ್ನಲ್ಲಿ ಇರ್ಬೋದು, ನಮ್ಮ ಬೇರೆ ಬಕ್ರೀದ್ ಟೈಮ್ನಲ್ಲಿ ಇರ್ಬೋದು, ಅಲ್ಲೆಲ್ಲ ಚಿತ್ತಾಪುರದಲ್ಲಿ ನೋಡಿ ಸಂದಲ್ ಎಲ್ಲಿಂದ ಹೋಗುತ್ತೆ ಸರ್? ಸಂದಲ್ಲು ಮಸ್ಜಿದಿಗೆ ಬ್ರಾಹ್ಮಣರ ಮನೆಯಿಂದ ಬರ್ತದೆ.
ಸಂವಿಧಾನದಲ್ಲಿ ಎಲ್ಲ ಧರ್ಮಗಳ ಆಚಾರ ವಿಚಾರಗಳಿಗೆ ಮುಕ್ತವಾದಂಥ ಅವಕಾಶ ಇದೆ. ಯಾರ್ಯಾರು ಈ ಕಾನೂನಿಗೆ ವಿರುದ್ಧವಾಗಿ ನಡ್ಕೊಳ್ತಾರೆ, ವೆದರ್ ಎ ಆರ್ ಬಿ, ಕಾನೂನು ತನ್ನ ಕ್ರಿಯೆಯನ್ನು ಮಾಡುತ್ತೆ. ಇದರಲ್ಲಿ ರಾಜಕೀಯ ಮಾಡೋದು ಸರಿಯಾದ್ದಲ್ಲ. ಇಂಥ ರಾಜಕೀಯ ಬೇಳೆಯಿಂದ ಜನರನ್ನು ಒಡೆದು ದೇಶನ ಆಳುವಂಥ ಆಟ BJP ಆಟ ಭಾಳ ದಿನ ನಡೆಯೋದಿಲ್ಲ.
ಒಟ್ಟಾರೆ ವಿದ್ಯಾರಣ್ಯಪುರ ಪ್ರಕರಣವನ್ನ ಬಿಜೆಪಿ ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯಲು ತೀರ್ಮಾನಿಸಿದ್ದು, ಇದಕ್ಕೆ ಸರ್ಕಾರ ಯಾವ ಉತ್ತರ ಕೊಡುತ್ತೆ ಅನ್ನೋದನ್ನ ಕಾದು ನೋಡಬೇಕು. Janardhan Hebbar, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.